ಗೋಣಿಕೊಪ್ಪ ಸರಕಾರಿ ಶಾಲೆ ಶತಮಾನೋತ್ಸವಕ್ಕೆ ಯೋಜನೆ ರೂಪಿಸುವ ಬಗ್ಗೆ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ವಿರಾಜಪೇಟೆ ಶಾಸಕ ಎಎಸ್ ಪೊನ್ನಣ್ಣ ಅವರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆ ನಡೆಯಿತು. ಗೋಣಿಕೊಪ್ಪಲಿನ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯ ಶತಮಾನೋತ್ಸವವನ್ನು ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಎರಡರಂದು ವಿದ್ಯಾರ್ಥಿಗಳಿಗೆ ಅರ್ಥಪೂರ್ಣವಾಗಿ ಪ್ರೇರಣೆಯಾಗುವಂತೆ ಆಚರಿಸಲು ಯೋಜನೆಯನ್ನು ರೂಪಿಸಬೇಕೆಂದು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಹಾಗೂ ಶಾಸಕ ಅಜ್ಜಿಕುಟ್ಟಿರ ಪೊನ್ನಣ್ಣ ಸಲಹೆ ನೀಡಿದರು. ಗೋಣಿಕೊಪ್ಪ ಸರ್ಕಾರಿ ಪ್ರಾಥಮಿಕ ಶಾಲೆಯ ಶತಮಾನೋತ್ಸವ ಆಚರಣೆಯ ಸಂಬಂಧ ನಡೆದ ಪೂರ್ವಭಾವಿ ಸಭೆಯಲ್ಲಿ ಅವರು ಮಾತನಾಡಿದರು.
ಎಲ್ಲರೂ ಕೂಡ ನೆನೆಸ್ಬೇಕಾಗುತ್ತೆ. ಸಾರಿ, ನಮ್ಮ ಪ್ರಿನ್ಸಿಪಾಲ್ ಇಲ್ಲಿ ಕಾಣಲಿಲ್ಲ ಅವರು, ಕುಮಾರ್ ಕುಮಾರ್ ಅವರು ಭಾಳ ಉತ್ಸಾಹದಿಂದ ಈ ಕಾರ್ಯಕ್ರಮ ಮಾಡಬೇಕು ಅಂತ ಹೊರಟಿದ್ದಾರೆ. ಇದೆಲ್ಲದಕ್ಕೂ ಭಾಳ ಮುಖ್ಯವಾಗಿ ಆರ್ಥಿಕ ವ್ಯವಸ್ಥೆ ಭಾಳ ಮುಖ್ಯ. ಕಾರ್ಯಕ್ರಮವನ್ನು ಯಶಸ್ಸಾಗಿ ನಡೆಸಬೇಕು, ಸಂಭ್ರಮ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು, ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ. ಎಲ್ಲ ಹಳೆ ವಿದ್ಯಾರ್ಥಿಗಳನ್ನು ಸೇರಿಸಿ ಅವರ ನೆನಪುಗಳನ್ನು ಹಂಚ್ಕೊಳ್ಳುವಂಥದ್ದು, ಹೊಸ ವಿದ್ಯಾರ್ಥಿಗಳಿಗೆ ಮಾದರಿಯಾಗಿರುವಂಥವ್ರನ್ನ ಗುರುತಿಸುವಂಥದ್ದು, ಇದೆಲ್ಲವನ್ನು ಕೂಡ ಮಾಡೋದು ಭಾಳ ಉತ್ತಮ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಇತಿಹಾಸವನ್ನು ಮರೆತರೆ ಇತಿಹಾಸ ರಚಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ. ಎಲ್ಲ ಸಂಸ್ಥೆಗಳಿಗೆ ತಮ್ಮದೇ ಆದಂಥ ಇತಿಹಾಸ ಇರ್ತದೆ. ಅದನ್ನು ಕಟ್ಟಿದವರು, ಬೆಳೆಸಿದವರು, ಶ್ರಮಿಸಿದವರು ಅವರೆಲ್ಲರೂ ಕೂಡ ಮಾಡಿರುವಂಥ ತ್ಯಾಗಗಳನ್ನು ನಾವು ಯಾವತ್ತೂ ಮರಿಬಾರ್ದು, ಅದನ್ನು ನೆನೆಸಲೇಬೇಕು. ಆದರೆ ಆರ್ಥಿಕ ವ್ಯವಸ್ಥೆಗೆ ಎಷ್ಟಾಗುತ್ತೆ ಖರ್ಚು ಅಂತ ಹೇಳೋದು ಮೊದಲನೇ ಪ್ರಶ್ನೆ. ಆ ಪ್ರಶ್ನೆಗೆ ಉತ್ತರ ಇದೆಯಾ? ಕನಿಷ್ಠ ಅಲ್ಲ, ಗರಿಷ್ಠ ಹೇಳ್ಬೇಕು ನೀವು. ಕನಿಷ್ಠ ಹೇಳ್ಬಿಟ್ರೆ ಅದಕ್ಕೆ ಅರ್ಥನೇ ಇಲ್ಲ. ಎಲ್ಲದೂ ಕನಿಷ್ಠ ಗರಿಷ್ಠ ಮೊತ್ತ ಅಂದರೆ ಒಂದು ಮೊತ್ತನೆಲ್ಲ ತೀರ್ಮಾನ ಮಾಡಬೇಕು. ಯಾವ ಅಲ್ಲ, ನಂದು ಹೇಳ್ಬಿಡ್ತೀನಿ, ಆಮೇಲೆ ನಾವು ಚರ್ಚೆ ಮಾಡೋಣ. ಸೊ ಅದರಿಂದ ಮೊದಲನೇದಾಗಿ ಕಾರ್ಯಕ್ರಮವನ್ನು, ರೂಪುರೇಷೆಗಳನ್ನು ಯಾವ ರೀತಿ ಮಾಡ್ತಾ ಇದ್ದೀವಿ, ಅದರ ಖರ್ಚು ಎಷ್ಟಾಗುತ್ತೆ, ವೆಚ್ಚ ಎಷ್ಟಾಗುತ್ತೆ ಅಂತ ಹೇಳೋದನ್ನ ಗುರುತಿಸುವಂಥ ಕೆಲಸವನ್ನು ದಯವಿಟ್ಟು ಮಾಡಿ. ಆರ್ಥಿಕ ಸಮಿತಿಗಳನ್ನು ರಚನೆ ಮಾಡಲಿಕ್ಕೆ ಹಲವಾರು ಸಮಿತಿಗಳಿಗೆ ಈಗಾಗಲೇ ಹೆಸರನ್ನು ಕೊಟ್ಟಿದ್ದಾರೆ. ಆರ್ಥಿಕ ಸಮಿತಿ ಭಾಳ ಮುಖ್ಯವಾದಂಥ ಸಮಿತಿ. ಅದರ ಅಧ್ಯಕ್ಷತೆಯನ್ನು ವಹಿಸೋವ್ರ ಮೇಲೆ ದೊಡ್ಡ ಜವಾಬ್ದಾರಿ ಇರ್ತದೆ. ಅದರಿಂದ ಅವ್ರನ್ನ ಒಳ್ಳೆ ಆರ್ಥಿಕವಾಗಿ ಸದೃಢರಾಗಿ ಬಲವಾಗಿರೋರನ್ನೇ ಗುರುತಿಸಿ ಅವ್ರನ್ನ ಅಧ್ಯಕ್ಷರು ಮಾಡಿ ಅಂತ ನನ್ನ ಒಂದು ಮನವಿ.
ಮುಖ್ಯ ಶಿಕ್ಷಕ ಎಚ್ ಕೆ ಕುಮಾರ್, ಗ್ರಾಮ ಪಂಚಾಯತ್ ಅಧ್ಯಕ್ಷ ಕುಲ್ಲಚಂಡ ಪ್ರಮೋದ್ ಗಣಪತಿ, ಜಿಲ್ಲಾ ಶಿಕ್ಷಣಾಧಿಕಾರಿ ರಂಗಧಾಮಪ್ಪ, ಕ್ಷೇತ್ರ ಶಿಕ್ಷಣಾಧಿಕಾರಿ ಡಾಕ್ಟರ್ ರವಿ, ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷೆ ಶಾಂತಿ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಮಂಜುಳಾ, ಹಳೆಯ ವಿದ್ಯಾರ್ಥಿ ಸಂಘದ ಸದಸ್ಯ ಗಿರೀಶ್ ಗಣಪತಿ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು. KODAGU CHANNEL ವರದಿ ಚಂಪಾ ಗಗನ, ಪೊನ್ನಂಪೇಟೆ.
ಅಲ್ಲ ಸರ್, ಮುನ್ನೂರ ಹದಿನಾಲ್ಕು ವಿದ್ಯಾರ್ಥಿಗಳು ಇಂಟು ಇಂಟು ಅವರ ಪೇರೆಂಟ್ಸ್ ಬಂದೇ ಬರ್ತಾರೆ. ಒಂದು ಮೂರು ಜನ ಹಾಕೊಳ್ಳಿ, ಅಲ್ಲೇ ಒಂಬೈನೂರು ಆಯ್ತು. ಎಷ್ಟು ಚೇರ್ ಹಾಕೋದು? ಆಗ ನಾವು ಹಳೆ ವಿದ್ಯಾರ್ಥಿಗಳಿಗೆ ಚೇರ್ ಎಲ್ಲಿ ಸರ್? ಆಗೋದಿಲ್ಲ, ಇದು ಕಷ್ಟ ಆಗುತ್ತೆ. ನಮ್ಗೆ ಗೊತ್ತಿಲ್ಲ, ನಮ್ದು ಒಪಿನಿಯನ್.
ತರಗತಿಗೆ ಸೇರಿದ್ದೆ ನಾನು. ಹಾಗೆ ನನಗೆ ನಾಲ್ಕು ಸಹೋದರಿಯರು, ಅವರ ಸಹೋದರರು ಎಲ್ಲೋ ಇಲ್ಲೇ ಓದಿರೋದು. ಸಹೋದರ ಕೆನರಾ ಬ್ಯಾಂಕ್ ರಿಟೈರ್ಡು, ಇಬ್ಬರು ಟೀಚರಾಗಿ ರಿಟೈರ್ಡ್ ಆದರು. ನನ್ನ ಅಕ್ಕ ಕಾವೇರಿ ಕಾಲೇಜ್ ಕ್ಲರ್ಕ್ ಆಗಿ ಮತ್ತು ಪದವಿ ಪೂರ್ವ ಕಾಲೇಜು ವಿರಾಜಪೇಟೆಯಲ್ಲಿ ಕ್ಲರ್ಕ್ ಆಗಿ ಅವರು ನಿವೃತ್ತಿಯಾಗಿದ್ದಾರೆ. ಹಾಗೆ ಈ ಒಂದು ಶಾಲೆ ನಿಜಕ್ಕೂ ಒಂದು ರೀತಿಯ ನಮಗೆಲ್ಲ ಒಂದು ಪ್ರತಿಭೆಯ ಅನಾವರಣಕ್ಕೆ ಕೂಡ ವೇದಿಕೆ ಆಗಿದೆ. ಹಾಗೆ ಬಿ ಎನ್ ಪ್ರಕಾಶ್.
ಇಲ್ಲಿಗೆ ಇವ್ರ ಜೊತೆ ಕೂತು ನಾನು ಮಾತಾಡೋಷ್ಟು ಪ್ರಬಲನಲ್ಲ ಅಂತ ಹೇಳ್ಕೊಂಡಿದ್ದೀನಿ. ಯಾಕಂತೇಳಿದ್ರೆ ಸಮಿತಿಗಳಿಗೆ ದೊಡ್ಡ ದೊಡ್ಡ ಸಮಿತಿ ನಮ್ಮ ತಲೆಗೆ ಹಾಕಬೇಕು ಅಂತ ಅವರು ಹೇಳ್ತಿದ್ದಾರೆ. ಯಾಕಂದರೆ ಅವರಷ್ಟು ಶಕ್ತಿವಂತರು ಅಲ್ಲ ನಾವು. ಆದರೆ ಅವ್ರು ಹೇಳಿದ ಕಾರ್ಯಕ್ರಮ ನಾವು ಮಾಡಲೇಬೇಕಾಯ್ತದೆ. ಕುಮಾರ್ ಸರ್ ಆಗಲೇ ಹೇಳಿದ್ರು ಎಲ್ಲ ಕೆಲಸ ಮಾಡಿಕೊಡ್ತಾರೆ ಅಂತ ಹೇಳ್ಕೊಂಡು. ಅದೇ ಅಧ್ಯಕ್ಷ ಆಗಿ ಮಾಡುವಂಥ ಕೆಲಸ ನಮ್ಮದು ಮಾಡ್ಬೋದು. ಹೆಚ್ಚಿಗೆ ಕೊಟ್ಟರೆ ಹೆಂಗೆ ಅಂತ ಹೇಳ್ಕೊಂಡು ನಮ್ಗೆ ಗೊತ್ತಿಲ್ಲ. ಆದರೆ ನಮ್ಮ ಪ್ರಯತ್ನ ಪಡ್ತೀನಿ. ಶಾಸಕರು ಏನು ಆಜ್ಞೆ ಮಾಡ್ತಾರೆ ಅದನ್ನ ಪಾಲಿಸುವಂಥ ನನ್ನ ಧರ್ಮ. ಅದಕ್ಕಾಗಿ ಅವ್ರು ಏನು ಹೇಳ್ತಾರೆ ಅದು ಮಾಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದ.
ಈ ಶಾಲೆಯಲ್ಲಿ ನಾವೆಲ್ಲ ಇವತ್ತು ಮಾನ್ಯ ಅಧ್ಯಕ್ಷರ ಒಂದು ಅಧ್ಯಕ್ಷತೆಯಲ್ಲಿ ಸೇರಿಕೊಂಡಿದ್ದೇವೆ. ಬಹಳ ಸಂತೋಷ. ಇವತ್ತು ಮುನ್ನೂರ ಹದಿನಾಲ್ಕು ವಿದ್ಯಾರ್ಥಿಗಳು ಈ ಶಾಲೆಯಲ್ಲಿ ಕಲಿತಾ ಇದ್ದಾರೆ. ಬಹುಶಃ ಒಂದು ಐದಾರು ಏಳೆಂಟು ಶಾಲೆಗಳಿಗೆ ಯಾವ ವಿದ್ಯಾರ್ಥಿಗಳ ಸಂಖ್ಯೆ ಸಮ ಆಗ್ತಾ ಇದೆ. ಇವತ್ತು ಮಕ್ಕಳ ಸಂಖ್ಯೆ ತುಂಬ ಕ್ಷೀಣಿಸ್ತಾ ಇದೆ. ಅಂಥ ಸಂದರ್ಭದಲ್ಲಿ ಒಂದು ಸರ್ಕಾರಿ ಶಾಲೆಯಲ್ಲಿ ಮುನ್ನೂರ ಹದಿನಾಲ್ಕು ಮಕ್ಕಳಿರ್ತಕ್ಕಂಥದ್ದು ಬಹಳ ಹೆಮ್ಮೆಯ ವಿಷಯ. ಈ ಶಾಲೆ ನೂರು ವರ್ಷ ಕಳೆದ್ರೂ ತನ್ನ ವೈಭವವನ್ನು ಉಳಿಸ್ಕೊಂಡಿರೋದಕ್ಕೆ ಇಷ್ಟು ಮಕ್ಕಳಿರ್ತಕ್ಕಂಥದ್ದೇ ತುಂಬ ಸಾಕ್ಷಿ ಅಂತಂದೇಳಿ ನಾನಾದರೂ ಸಹ ಭಾವಿಸ್ತೇನೆ.